ನಿಮ್ಮನ್ನ ಉದ್ಯಮಿಪತಿಯನ್ನಾಗಿಸಿ ಆ ಮೂಲಕ ಒಂದು ಹತ್ತಾರು ಜನಕ್ಕೆ ಕೆಲಸ ಕೊಡ್ತಕ್ಕಂಥದ್ದು ಈ ಸ್ಕೀಮಿನ ಉದ್ದೇಶ.
ಒಂದು ಸಾವಿರ ಪೇರೆಂಟು ಹ್ಯಾಚರಿ ಪ್ಲಸ್ ಮರಿಗಳು.
ಬಡವರನ್ನ ಮೇಲೆತ್ತ ಸ್ಕೀಮ್ ಅಲ್ಲ ಇದು. ಆಲ್ರೆಡಿ ನೀವು ಸ್ವಲ್ಪ ಆರ್ಥಿಕವಾಗಿ ಸದೃಢರಾಗಿರ್ತಕ್ಕಂಥವ್ರಿಗೆ ಅಂಥವ್ರಿಗೆ ಈ ಸ್ಕೀಮ್ ಅಂದರೆ ನಿಮ್ಮ ಮೂಲಕ ಒಂದು ಹತ್ತಾರು ಜನಕ್ಕೆ ಕೆಲಸ ಒದಗ್ತಕ್ಕಂಥದ್ದು. ಇದು ಮೂಲ ಈ ಸ್ಕೀಮಿನ ಕಾನ್ಸೆಪ್ಟ್.
ಮೊದಲನೇದು ಗ್ರಾಮೀಣ ಕೋಳಿ ಉದ್ದಿಮೆ, ಎರಡನೇದು ಕುರಿ ಅಥವಾ ಮೇಕೆ ಸಾಕಾಣಿಕೆ, ಮೂರನೇದು ಹಂದಿ ಸಾಕಾಣಿಕೆ, ನಾಲ್ಕನೇದು ರಸಮೇವು ಉತ್ಪಾದನಾ ಘಟಕ. ನಿಮಗೆ ಅಲ್ಲಿ ಡೌಟ್ ಆಗ್ಬೋದು, ಹಸು ಸಾಕಾಣಿಕೆಗೆ ಇಲ್ವಾ ಅಂತ. ಇಲ್ಲ, ಹಸು ಸಾಕಾಣಿಕೆ ಮಾಡಲಿಕ್ಕೆ ಅಂತ ಇಲ್ಲ. ಹಸುಗಳನ್ನ ನೀವು ಆಲ್ರೆಡಿ ಸಾಕಾಣಿಕೆ ಮಾಡಿದರೆ ಅದರಲ್ಲಿ ರಸಮೇವು ಏನು ಸೈಲೇಜ್ ಯೂನಿಟ್ ಅಂತ ಹೇಳ್ತೀವಿ ಅಥವಾ ರಸಮೇವು ಘಟಕ ಅಂತ ಹೇಳ್ತೀವಿ, ಅದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಉಂಟು. ಅದನ್ನು ಬಿಟ್ಟರೆ ಕುರಿ ಮೇಕೆ ಸಾಕಾಣಿಕೆ ಮಾಡಲಿಕ್ಕೆ, ಹಂದಿ ಸಾಕಾಣಿಕೆ ಮಾಡಲಿಕ್ಕೆ ಹೆಚ್ಚಿನ ಒಂದು ಪ್ರಯೋಜನ ಸಿಗುತ್ತೆ. ಒಂದೊಂದನ್ನಂತೆ ಡಿ ಇನ್ನು ಹೋಗ್ತೀನಿ ನಾನು. ಮೊದಲನೇದು ಗ್ರಾಮೀಣ ಕೋಳಿ ಉದ್ದಿಮೆ. ಇದು ಸಹ ಸಾಕಷ್ಟು ಜನರಿಗೆ ಪ್ರಯೋಜನ ಆಗಲಿಕ್ಕಿಲ್ಲ ಅಂತ ನಾನಾರು ಅಂದ್ಕೊಳ್ತೀನಿ ಅಂದರೆ ಕೆಲವು ಮಂದಿಗೆ. ಯಾಕೆ ಅಂತಂದರೆ ಇಲ್ಲಿ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಮಾರಾಟ ಮಾಡೋದಲ್ಲ, ನಾಟಿ ಕೋಳಿಗಳಿಂದ ಮೊಟ್ಟೆ ಬಂದಿರತಕ್ಕಂಥದ್ದನ್ನ ಮರಿಗಳನ್ನು ಮಾಡಿ ಮರಿ ಮಾರಾಟ ಮಾಡಬೇಕು. ನೀವು ನಾಟಿ ಕೋಳಿ ಮಾರಾಟ ಮಾಡೋಕೆ ಕೊಡೋದಿಲ್ಲ. ಅಂದರೆ ಮಾತೃ ಕೋಳಿ ಅಥವಾ ಪೇರೆಂಟ್ ಸ್ಟಾಕ್ ಅಂತ ಕರಿತೀವಿ. ಅದನ್ನು ಸಾವಿರ ಕೋಳಿಗಳನ್ನು ತಗೊಳ್ಬೇಕಾಗ್ತದೆ, ಅದಕ್ಕೊಂದು ಶೆಡ್ ಮಾಡಬೇಕು, ಅದರಿಂದ ಮೊಟ್ಟೆಯನ್ನು ಕಲೆಕ್ಟ್ ಮಾಡೋದಕ್ಕೆ ಆ ಮರಿ ಮಾಡಲಿಕ್ಕೆ ಒಂದು ಹ್ಯಾಚರಿ ಯೂನಿಟನ್ನು ಓಪನ್ ಮಾಡೋಕ್ಕಾಗುತ್ತೆ. ಆ ತದನಂತರ ಆ ಬಂದಂಥ ಮರಿಗಳನ್ನು ನಾಲ್ಕು ವಾರದವರೆಗೂ ನೀವು ಸಾಕಬೇಕು. ನಾಲ್ಕು ವಾರದ ನಂತರ ಮರಿಗಳನ್ನು ಮಾರಾಟ ಮಾಡಬೇಕು. ಆ ನಾಲ್ಕು ವಾರದವರೆಗೆ ಸಾಕಾಣಿಕೆ ಮಾಡಲಿಕ್ಕೆ ಬ್ರೂಡರ್ ಯೂನಿಟ್ ಅಂತ ಮಾಡೋಕ್ಕಾಗುತ್ತೆ. ಇದು ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೋ ಗೊತ್ತಿಲ್ಲ. ಆದರೆ ಇದರದ ಒಟ್ಟಾರೆ ಈ ಯೋಜನಾ ವೆಚ್ಚ ಎಷ್ಟು ಅಂದರೆ ಐವತ್ತು ಲಕ್ಷ ರೂಗಳಿರುತ್ತೆ ಈ ಮೂರೂ ಯೂನಿಟನ್ನು ಮಾಡಲಿಕ್ಕೆ. ಅಂದರೆ ಒಂದು ಪೇರೆಂಟ್ ಸ್ಟಾಕ್ ಸಾಕಾಣಿಕೆ ಮಾಡೋದು, ಒಂದು ಬ್ರೂಡರ್ ಯೂನಿಟ್ಟು, ಒಂದು ಹ್ಯಾಚರಿ ಯೂನಿಟ್ಟು, ಮೂರನ್ನ ಮಾಡಲಿಕ್ಕೆ ಒಟ್ಟು ಐವತ್ತು ಲಕ್ಷದ ಯೋಜನಾ ವೆಚ್ಚ. ಅದರಲ್ಲಿ ಶೇಕಡ ಐವತ್ತು ಭಾಗ ಅಂದರೆ ಇಪ್ಪತ್ತೈದು ಲಕ್ಷದಷ್ಟು ಸಬ್ಸಿಡಿ ಸಿಗುತ್ತೆ. ಇನ್ನು ಇಪ್ಪತ್ತೈದು ಲಕ್ಷದಲ್ಲಿ ಶೇಕಡ ಹತ್ತು ಭಾಗದಷ್ಟು ಮಾರ್ಜಿನ್ ಮನಿ ನೀವು ಕೊಡಬೇಕಾಗುತ್ತೆ. ಶೇಕಡ ಹತ್ತು ಭಾಗ ಅಂತಂದರೆ ಆ ಯೋಜನಾ ವೆಚ್ಚದಲ್ಲಿ ಶೇಕಡ ಹತ್ತು ಭಾಗ ಅಂದರೆ ಐದು ಲಕ್ಷವನ್ನು ನೀವು ಹಾಕಬೇಕಾಗುತ್ತೆ ನಿಮ್ಮ ಶೇರ್. ಇನ್ನು ಉಳಿದ ಇಪ್ಪತ್ತು ಲಕ್ಷವನ್ನು ನೀವು ಬ್ಯಾಂಕ್ ಲೋನನ್ನು ಪಡ್ಕೋಬಹುದು. ಇನ್ನು ಎರಡನೇ ವಲಯಕ್ಕೆ ಬರೋಣ. ಎರಡನೇ ವಲಯ ಬಂದು ಕುರಿ ಅಥವಾ ಮೇಕೆ ಸಾಕಾಣಿಕೆ. ಕುರಿ ಮತ್ತು ಮೇಕೆ ಸಾಕಾಣಿಕೆಯಲ್ಲಿ ಹೆಚ್ಚಿನ ಒಂದು ವ್ಯತ್ಯಾಸವನ್ನು ಗಮನಿಸಲ್ಲ ನೀವು. ಯಾಕೆಂದರೆ ಕುರಿ ಕುರಿ ನಿರ್ವಹಣೆ ಅಥವಾ ಮೇಕೆ ನಿರ್ವಹಣೆ ಒಂದೇ ಇರುತ್ತೆ, ಅದರ ರೋಗ ರುಜಿನಗಳು ಸಹ ಒಂದೇ ಇರುತ್ತೆ. ಒಂದೇ ವ್ಯತ್ಯಾಸ ಏನಂದರೆ ತಳಿಗಳು, ಕುರಿ ತಳಿಗಳೇ ಬೇರೆ, ಮೇಕೆ ತಳಿಗಳೇ ಬೇರೆ ಇರ್ತವೆ. ಇನ್ನು ಇದರಲ್ಲಿ ಐದು ಗಾತ್ರಗಳಲ್ಲಿ, ಘಟಕದ ಗಾತ್ರ ಐದು ಗಾತ್ರಗಳಲ್ಲಿ ನೀವು ಲಾಭ ಇನ್ನು ಆರ್ಥಿಕ ನೆರವನ್ನು ಪಡೆಯೋದು. ಯಾವ್ಯಾವುದು? ನೂರು ಕುರಿಗಳು ಐದು ಟಗರು, ಇನ್ನೂರು ಕುರಿಗಳು ಹತ್ತು ಟಗರು, ಮುನ್ನೂರು ಕುರಿಗಳು ಹದಿನೈದು ಟಗರು, ನಾನ್ನೂರು ಕುರಿಗಳು ಇಪ್ಪತ್ತು ಟಗರು, ಅಥವಾ ಐನೂರು ಕುರಿಗಳು ಇಪ್ಪತ್ತೈದು ಟಗ ಟಗರು. ಇಷ್ಟು ಈ ರೀತಿ ಬೇರೆ ಬೇರೆ ಗಾತ್ರದ ಘಟಕಗಳನ್ನು ನೀವು ಪ್ರಾರಂಭ ಮಾಡ್ಬೋದು. ಅದಕ್ಕೆ ಯಾವ ರೀತಿ ಇರುತ್ತೆ ಅಂದರೆ ಇಪ್ಪತ್ತು ಲಕ್ಷದಿಂದ ಹಿಡಿದು, ಅಂದರೆ ನೂರು ಕುರಿ ಐದು ಟಗರುಗಳಿಗೆ ಇಪ್ಪತ್ತು ಲಕ್ಷ, ಅದೇ ಐನೂರು ಕುರಿ ಇಪ್ಪತ್ತೈದು ಟಗರುಗಳನ್ನ ನೀವು ಸಾಕಾಣಿಕೆ ಮಾಡ್ತೀವಿ ಅಂತ ಹೊರಟ್ರೆ ಒಂದು ಕೋಟಿವರೆಗೂ ಸಹ ನೀವು ಆರ್ಥಿಕ ನೆರವನ್ನು ಪಡ್ಕೊಳ್ಬೋದು. ಇದಕ್ಕೆ ಹೆಂಗೆ ಹೇಗಿರುತ್ತೆ ಈ ಎಲ್ಲ N L M E D P ಸ್ಕೀಮ್ನಲ್ಲಿ irrespective of the category, ಅಂದರೆ ಯಾವುದೇ ವರ್ಗದವರಿಗೆ ವ್ಯತ್ಯಾಸ ಇಲ್ಲದಂಗೆ ಎಲ್ಲರಿಗೂ ಸಹ ಶೇಕಡ ಐವತ್ತು ಭಾಗದ ರಿಯಾಯಿತಿ ಅಥವಾ ಸಬ್ಸಿಡಿ ಇರುತ್ತೆ. ಯಾವುದೇ ಕ್ಯಾಸ್ಟ್ ಆಗಿರ್ಬೋದು, ಯಾವುದೇ ವರ್ಗ ಆಗಿರ್ಬೋದು, ಎಲ್ಲರಿಗೂ ಒಂದೇ ಶೇಕಡ ಐವತ್ತು ಭಾಗದ ಏನಿರುತ್ತೆ ಯೋಜನಾ ವೆಚ್ಚ, ಯೋಜನಾ ವೆಚ್ಚದಲ್ಲಿ ಶೇಕಡ ಐವತ್ತು ಭಾಗ ನಿಮಗೆ ರಿಯಾಯಿತಿ ಸಿಗುತ್ತೆ. ಇನ್ನು ಉಳಿದ ಐವತ್ತು ಭಾಗದಲ್ಲಿ ಹತ್ತು ಭಾಗ ನಿಮ್ಮ ಶೇರನ್ನು ಹಾಕಬೇಕು, ಹತ್ತು ಪರ್ಸೆಂಟು. ಇನ್ನು ಉಳಿದ ನಲವತ್ತು ಪರ್ಸೆಂಟನ್ನು ನೀವು ಬ್ಯಾಂಕಿಂದ ಲೋನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಗೊತ್ತಾಗ್ತಲ್ವಾ ಎಷ್ಟೇ ಯಾವ್ಯಾವ ಗಾತ್ರ ಮತ್ತು ಏನೇನು ಅಂತ. ಇನ್ನು ಮೂರನೇದು ಬಂದು ಹಂದಿ ಸಾಕಾಣಿಕೆ, ಇದು ಸಹ ನಿಮ್ಗೆ ಅನುಕೂಲ ಆಗ್ತದೆ. ಹಂದಿ ಸಾಕಾಣಿಕೆಯಲ್ಲೂ ಸಹ ಎರಡು ಗಾತ್ರದಲ್ಲಿ ಎರಡು ಘಟಕಗಳಲ್ಲಿ ಮಾಡ್ಬೋದು. ಒಂದು ಐವತ್ತು ಪ್ಲಸ್ ಐದು. ಏನು ಉದ್ದೇಶ ಅಂದರೆ ಪ್ರತಿ ಹತ್ತು ಹಂದಿಗೆ ಹೆಣ್ಣಂದಿಗೆ ಒಂದು ಗಂಡಂದಿ ಸಾಕು, ಅಲ್ಲೂ ಅಷ್ಟೇ. ಪ್ರತಿ ಇಪ್ಪತ್ತು ಕುರಿಗಳಿಗೆ ಒಂದು ಟಗರು ಸಾಕು ಸಂವರ್ಧನೆಗೆ ಅನ್ನೋ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಆ ಒಂದು ಘಟಕವನ್ನು ಮಾಡಿರೋದು. ಇಲ್ಲೂ ಹಾಗೆಯೇ ಐವತ್ತು ಹೆಣ್ಣು ಹಂದಿಗಳಿಗೆ ಐದು ಗಂಡು ಹಂದಿಗಳು ಅನ್ನೋ ಥರ ಐವತ್ತು ಪ್ಲಸ್ ಐದು ಒಂದು ಘಟಕ ಗಾತ್ರ. ಇನ್ನೊಂದು ನೂರು ಪ್ಲಸ್ ಹತ್ತು, ನೂರು ಹೆಣ್ಣು ಹಂದಿಗಳು ಹತ್ತು ಗಂಡು ಹಂದಿಗಳದ್ದು ಇನ್ನೊಂದು ಘಟಕ ಇರುತ್ತೆ. ಇದರಲ್ಲಿ ಏನು ಯೋಜನಾ ವೆಚ್ಚ ಎಷ್ಟಿರುತ್ತೆ ಅಂದರೆ ಐವತ್ತು ಪ್ಲಸ್ ಐದಾದರೆ ಮೂವತ್ತು ಲಕ್ಷ, ನೂರು ಪ್ಲಸ್ ಹತ್ತಾದರೆ ಅರವತ್ತು ಲಕ್ಷ ಯೋಜನಾ ವೆಚ್ಚ. ಇನ್ನು ನಾನು ಮಧ್ಯೆ ಹೇಳಿದಾಗೆ ಶೇಕಡ ಐವತ್ತು ಭಾಗ ಅಂತಂದರೆ ನೂರು ಐವತ್ತು ಪ್ಲಸ್ ಐದಾದರೆ ನಿಮಗೆ ಹದಿನೈದು ಲಕ್ಷ ಸಬ್ಸಿಡಿ ಸಿಗುತ್ತೆ. ಅದೇ ನೂರು ಪ್ಲಸ್ ಹತ್ತಾದರೆ ನಿಮಗೆ ಮೂವತ್ತು ಲಕ್ಷದಲ್ಲಿ ಹದಿನೈದು ಲಕ್ಷದ ಸಬ್ಸಿಡಿಯನ್ನು ಸರ್ಕಾರ ಕೊಡುತ್ತೆ. ಇನ್ನು ನಾಲ್ಕನೇದು ರಸಮೇವು ಉತ್ಪಾದನಾ ಘಟಕ. ನಾನು ಆಗಲೇ ಹೇಳಿದೆ, ಹೈನುಗಾರಿಕೆ ಬಂದಾಗ ಹಸು ಸಾಕಾಣಿಕೆ ಮಾಡ್ಲಿಕ್ಕೆ ಬರೋದಿಲ್ಲ. ನಿಮ್ಮಲ್ಲಿ ಆಲ್ರೆಡಿ ಹಸುಗಳಿದ್ರೆ ಒಂದು ಐವತ್ತು ಹಸುಗಳನ್ನೋ ನೂರು ಹಸುಗಳು ದೊಡ್ಡ ಪ್ರಮಾಣದಲ್ಲಿ ಸಾಕಿರುವಂಥದ್ದು. ಸಣ್ಣ ಪ್ರಮಾಣದಲ್ಲಿ ಒಂದು ಎರಡು ನಮ್ಮ ರೈತನಾಗಿ ಒಂದು ಎರಡು ಸಾಕಿರೋರಿಗೆ ಅವಶ್ಯಕತೆ ಇಲ್ಲ. ಸೈಲೇಜನ್ನು ಮಾಡಿ ಅದನ್ನು ತಿನ್ನಿಸುವಂಥ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾವು ಬೆಳ್ಕೊಳ್ತೀವಿ ಅದನ್ನು ಹಸಿರು ಮೇವನ್ನು ಮತ್ತು ಒಣಹುಲ್ಲಿರುತ್ತೆ ಅದನ್ನು. ಬಟ್ ದೊಡ್ಡ ಪ್ರಮಾಣದಲ್ಲಿ ಸಾಕಿದಾಗ ಮುನ್ನೂರ ಅರವತ್ತೈದು ದಿನ ನಾವು ಹಸಿರನ್ನು ಕೊಡ್ಲಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಆ ಒಂದು ಹಸಿರುಗಳನ್ನು ಮಾರ್ಪಾಡು ಮಾಡಿ ರಸಮೇವಾಗಿ ವರ್ಷ ಪೂರ್ತಿ ಅವಕ್ಕೆ ಹಸಿರು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಮಾಡ್ತೀವಿ. ಅಂಥ ಒಂದು ದೊಡ್ಡ ದೊಡ್ಡ ಘಟಕಗಳನ್ನು ಯಾರಾದರೂ ಹೊಂದಿದ್ದಲ್ಲಿ ಅಥವಾ ರಸಮೇವನ್ನು ಉತ್ಪಾದನೆ ಮಾಡಿ ಬೇರೆಯವ್ರಿಗೆ ಮಾರಾಟ ಮಾಡಬೇಕು ಅನ್ನೋದು ನಿಮ್ಮಲ್ಲಿಂದ ಏನಾರು ಇದ್ದರೆ ಅಂಥವರು ಈ ಘಟಕವನ್ನು ಎಸ್ಟಾಬ್ಲಿಷ್ ಮಾಡ್ಬೋದು. ಇದಕ್ಕೆ ಒಂದು ಕೋಟಿವರೆಗೂ ಸಹ ಯೋಜನೆ ಅಂದರೆ ನೀವು ಎಷ್ಟು ಬೇಕಾದ್ರೂ ಮಾಡೋದು, ಗರಿಷ್ಠ ಒಂದು ಕೋಟಿ, ಗರಿಷ್ಠ ಒಂದು ಕೋಟಿವರೆಗೂ ಸಹ ರಸಮೇವು ಉತ್ಪಾದನಾ ತಯಾರಿಕಾ ಘಟಕಗಳನ್ನು ಮಾಡಲಿಕ್ಕೆ ಅವಕಾಶ ಐತೆ. ಶೇಕಡ ಐವತ್ತು ಭಾಗದ ಒಂದು ರಿಯಾಯಿತಿ ಸಿಗುತ್ತೆ. ಇದಿಷ್ಟು ಗೊತ್ತಾಗಿ ಏನೇನು ಘಟಕಗಳಿವೆ, ಏನೇನು ಆಗುತ್ತೆ ಅಂತ. ಇನ್ನು ನಾ ಸಲ್ಲಿಸ್ಬೇಕಾದ್ರೆ ಎಲಿಜಿಬಿಲಿಟಿ ಏನು, ನನಗೆ ಏನೇನು ಇರಬೇಕು ಅಲ್ವಾ, ನನಗೆ ಅರ್ಹತೆ ಏನೇನು ಇರಬೇಕು ಅಂತ. ಒಂದು, ಆ್ಯಸ್ ಯೂಶ್ವಲ್ ನೀವೆಲ್ಲರಿಗೂ ಆಧಾರ್ ಕಾರ್ಡ್ ಅವೆಲ್ಲ ಇದೆ ಅಂದರೆ ನಮ್ಮ ಭಾರತೀಯ ಪ್ರತಿನಿ ಪ್ರಜೆಗಳಾಗಿರಬೇಕು, ಅದು ಗೊತ್ತಿರುವಂಥದ್ದು. ಇನ್ನು ಎರಡನೇದು, ನಿಮಗೆ ಭೂಮಿ ಇರಬೇಕು. ಅಕಸ್ಮಾತ್ ಕೆಲವ್ರಿಗೆ ಭೂಮಿ ಇರೋದಿಲ್ಲ, ಆದರೆ ಹೈನುಗಾರಿಕೆ ಅಥವಾ ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಮಾಡಬೇಕು ಅನ್ನೋ ಒಂದು ಹಂಬಲ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಬೇರೆಯವರ ಒಂದು ಜಮೀನನ್ನು ಲೀಸ್ ಮಾಡಿಕೊಂಡು ಕನಿಷ್ಠ ಪಕ್ಷ ಎಷ್ಟು ಎಷ್ಟು ವರ್ಷಕ್ಕೆ ಮಾಡ್ಕೋಬೇಕು ಅಂದರೆ ಆ ಒಂದು ಈ ಒಂದು ಯೋಜನೆ ಮಾಡುವಂಥದ್ದು ಏಳು ವರ್ಷಕ್ಕೆ ನಿಮ್ಮ ರೀಪೇಮೆಂಟ್ ಅಂದರೆ ಬ್ಯಾಂಕಿಗೆ ಮರುಪಾವತಿ ಮಾಡ್ತಾರಲ್ಲ ಸಾಲವನ್ನು, ಆ ಸಾಲವನ್ನು ಮರುಪಾವತಿ ಮಾಡುವಂಥ ಅವಧಿ ಏಳು ವರ್ಷಗಳಾಗಿರುತ್ತೆ. ಹಾಗಾಗಿ ಕನಿಷ್ಠ ಪಕ್ಷ ಹತ್ತು ವರ್ಷದ ಒಂದು ಲೀಸ್ ಅಗ್ರಿಮೆಂಟನ್ನು ಮಾಡ್ಕೋಬೇಕಾಗ್ತದೆ. ಯಾರು ಭೂಮಿಯನ್ನು ಹೊಂದಿಲ್ಲದೆ ಇರುವಂಥವ್ರು, ಭೂಮಿ ಇರುವಂಥವ್ರು ಪಹಣಿ ಆರ್ ಟಿ ಸಿ ಇದ್ರೂ ಸಾಕು, ಇವೆರಡಿದ್ರೂ ಸಾಕು, ಬೇರೆ ಏನು ಬೇಕಾಗಿಲ್ಲ ನಿಮ್ಮ ಬೇಕಾಗಿರುವಂಥ ಅರ್ಹತೆ. ಇನ್ನು ಯಾವ ಯಾವ ದಾಖಲಾತಿಗಳನ್ನು ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅಂತ ಬರುತ್ತೆ. ಏನೇನು ದಾಖಲಾತಿ ಬೇಕು? ಒಂದು ಡಿ ಪಿ ಆರ್ ಅಂತೀವಿ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ, ವಿಸ್ತೃತ ಯೋಜನಾ ವರದಿ. ಅದನ್ನು ಯಾರು ಮಾಡ್ತಾರೆ? ಸಾಧಾರಣವಾಗಿ ನಿಮ್ಮ ಹತ್ರ ಸುತ್ತಮುತ್ತ ಇರ್ತಕ್ಕಂಥ ಅಥವಾ ನೀವು ಹತ್ತಿರದಲ್ಲಿ ಇರ್ತಕ್ಕಂಥ ಪಶು ವೈದ್ಯಾಧಿಕಾರಿಗಳನ್ನ ಭೇಟಿ ಮಾಡ್ಬೋದು, ಅಥವಾ ಅಲ್ಲಾಗಿಲ್ಲ ಅಂತಂದರೆ ನಮ್ಮಲ್ಲೇ ಬಂದರೆ ನಾವು ಮಾಡ್ಕೊಡ್ತೀವಿ. ಒಂದು ಬೇಕಾಗಿದ್ದು D P R, detail project report. ಎರಡನೇದು ಬೇಕಾಗಿರುವಂಥದ್ದು ಮೊದಲೇ ಆಗಲಿ ಅಂದರೆ ಆರ್ ಟಿ ಸಿ, ನಿಮ್ಮ ನೀವು ಒಂದು ಭೂಮಿ ಹೊಂದಿರತಕ್ಕಂಥದ್ದಕ್ಕೆ ಒಂದು ಪಹಣಿ ಪಹಣಿ ಬೇಕಾಗ್ತದೆ. ಮೂರನೇದು ನಾನು ಮೊದಲೇ ಹೇಳಿದೆ, ಅಕಸ್ಮಾತ್ ಭೂಮಿ ಇಲ್ಲ ಅಂತಂದರೆ ಅದಕ್ಕೆ ಲೀಸ್ ಅಗ್ರಿಮೆಂಟ್. ಭೂಮಿ ಇಲ್ಲ ಅಂತಂದವರು ಬೇರೆಯವರ ಜಮೀನನ್ನು ಲೀಸ್ ಮಾಡ್ಕೊಂಡಿರುವಂಥದ್ದು, ಒಂದು ಹತ್ತು ವರ್ಷಕ್ಕೆ ಲೀಸ್ ಮಾಡ್ಕೊಂಡಿರುವಂಥದ್ದು ಒಂದು ಲೀಸ್ ಅಗ್ರಿಮೆಂಟ್ ಕಾಪಿಯನ್ನು ಬೇಕಾಗ್ತದೆ. ಅದ್ರ ಜೊತೆಯಲ್ಲಿ ಆಧಾರ್ ಸಂಖ್ಯೆ ಬೇಕು, ಪ್ಯಾನ್ ಸಂಖ್ಯೆ ಬೇಕು, ಮತ್ತು ಅಡ್ರೆಸ್ ಪ್ರೂಫ್ಗೆ ಯಾವುದಾದ್ರೂ ಆಗ್ಬೋದು, ಒಂದು ಪ್ಯಾ ಬ್ಯಾಂಕ್ ಪಾಸ್ಬುಕ್ದಾಗಿರ್ಬೋದು ಅಥವಾ ವೋಟರ್ I D ಆಗಿರ್ಬೋದು, ಆ ಥರದ್ದು ಒಂದು ದಾಖಲಾತಿಯನ್ನು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಇದ್ರ ಜೊತೆಯಲ್ಲಿ ಒಂದು G P S photo. G P S photo ಅಂತಂದರೆ ಅದರಲ್ಲಿ ಲ್ಯಾಟಿಟ್ಯೂಡು ಲಾಂಜಿಟ್ಯೂಡ್ ಬರುತ್ತೆ. ನಿಮ್ಮ ಮೊಬೈಲ್ಗಳು ಯಾರು ಸ್ಮಾರ್ಟ್ಫೋನ್ ಎಲ್ಲರೂ ಇಟ್ಟಿರ್ತೀರ ಸಾಧಾರಣವಾಗಿ ಸ್ಮಾರ್ಟ್ಫೋನ್ನ, ನಿಮ್ಮ ಸ್ಮಾರ್ಟ್ಫೋನಲ್ಲಿ ಒಂದು ಜಿ ಪಿ ಎಸ್ ಆ್ಯಪ್ ಅನ್ನೋದು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಆ ಅದ್ರ ಮುಖಾಂತರ ನೀವೇನೋ ಫೋಟೋ ತೆಗೆದಿದ್ದೆ ಆದರೆ ಅದರಲ್ಲಿ ಲ್ಯಾಟಿಟ್ಯೂಡ್, ಲಾಂಜಿಟ್ಯೂಡು, ಡೇಟು ಮತ್ತು ಟೈಮ್ ಬರುತ್ತೆ. ಆ ಒಂದು ಜಿ ಪಿ ಎಸ್ ಫೋಟೋ ಒಂದು ಅವಶ್ಯಕತೆ ಇರುತ್ತೆ ಯಾವಾಗ ಅಪ್ಲಿಕೇಶನ್ ಹಾಕುವ ಸಂದರ್ಭದಲ್ಲಿ ಬೇಕಾಗಿರುವಂಥದ್ದು. ಅದ್ರ ಜೊತೆಯಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್, ನೀವು ಏನು ಯಾವ ಬ್ಯಾಂಕ್ನಲ್ಲಿ ವಹಿವಾಟನ್ನು ಮಾಡ್ತಾ ಇರ್ತೀರಾ ಅಥವಾ ಟ್ರಾನ್ಸಾಕ್ಷನ್ ಮಾಡ್ತಾ ಇರ್ತೀರಾ, ಆ ಬ್ಯಾಂಕ್ನ ಕಳೆದ ಆರು ತಿಂಗಳ ಸ್ಟೇಟ್ಮೆಂಟನ್ನು ಕೊಡಬೇಕು. ಕಳೆದ ಆರು ತಿಂಗಳಲ್ಲಿ ನಿಮ್ಮ ಆ ಬ್ಯಾಂಕಿನ ಜೊತೆ ಏನು ರ್ಯಾಪೋರ್ಟ್ ಇದೆ ಅಥವಾ ಏನು ವಹಿವಾಟಿದೆ ಅನ್ನೋದೊಂದು ಆರು ತಿಂಗಳೊಂದು ರ್ಯಾಪೋರ್ಟ್ ಕೊಡಬೇಕಾಗುತ್ತೆ.
ಕೋಆಪರೇಟಿವ್ ಬ್ಯಾಂಕಲ್ಲಿ ವಹಿವಾಟು ಮಾಡಿದರೆ ಅದೇ ಆಗಿಲ್ಲ ಸರ್.
ಆಗುತ್ತೆ. ಯಾವುದೇ ಬ್ಯಾಂಕ್ ಆಗಿರ್ಬೋದು, ಯಾವುದೇ ಬ್ಯಾಂಕ್ ಆಗಿರ್ಬೋದು, ಬ್ಯಾಂಕು ಅಂತ ಏನಿಲ್ಲ.
ಸರ್, ಭೂಮಿ ಎಷ್ಟಿರ್ಬೇಕು ಸರ್ ಮಿನಿಮಮ್?
ಹಾಂ ಹಾಂ ನಾನು ಫಸ್ಟ್ ಮುಗಿಸ್ಬಿಡ್ತೀನಿ, ತದನಂತರ ನೀವು ಹೇಳುವಂಥ ಕ್ವಶನ್ಗಳಿಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟು ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ, ಆಯಿತಾ?
ಭೂಮಿ ಎಷ್ಟಿರ್ಬೇಕು?
ಹೌದು, ನನಗೆ ಗೊತ್ತು, ನನಗೆ ಇದು ಬಂದಾಗ ಡೆಫಿನೆಟಾಗಿ ನಿಮ್ಮಲ್ಲಿ ಸಾಕಷ್ಟು ಪ್ರಶ್ನೆಗಳಿರ್ತವೆ ಅಂತ ನನಗೆ ಗೊತ್ತಿದೆ. ನನಗೆ ಕೆಲವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮಗೆ ತಿಳಿಸ್ಲಿಕ್ಕೆ ಬರುತ್ತೆ. ಈಗಲೇ ಏನು ಮಾಡ್ತೀನಿ, ಮಧ್ಯ ಮಧ್ಯೆ ಆದರೆ ಇಂಟರ್ಫಿಯರ್ ಆಗ್ತಾ ಇರುತ್ತೆ, ನಾನು ಮುಗಿಸ್ಬಿಡ್ತೀನಿ, ತದನಂತರ ನೀವು ಕೇಳಿ ಹಾಗೆ ಹೇಳ್ತೀನಿ, ಆಯಿತಾ? ಇದೊಂದು ಕೇಳಿದ್ರು, ಹಾಗಾಗಿ ನಾನು ಹೇಳಿದೆ ಯಾವುದೇ ಬ್ಯಾಂಕ್ನಲ್ಲಿ ನೀವು ಅಪ್ರೋಚ್ ಮಾಡ್ಕೊ ಮಾಡಿ ಅದನ್ನು ತಗೊಳ್ಳಿಕ್ಕೆ ಅವಕಾಶ ಉಂಟು.
ಇನ್ನು ಅದಾದಮೇಲೆ ತರಬೇತಿ ಪ್ರಮಾಣ ಪತ್ರ. ಆ ಪ್ರಮಾಣ ಪತ್ರ ಈಗ ನಿಮ್ಗೆ ಆಲ್ರೆಡಿ ಸಿಗುತ್ತೆ. ಈಗ ಏನು ತಗೊಳ್ತಾ ಇದ್ದೀರಲ್ಲ, ಇದು ಕೊನೆ ದಿನ ಅಂದರೆ ಎರಡನೇ ದಿನ ಅಥವಾ ಇವತ್ತೇ ಕೊಡ್ತಾರೆ ಗೊತ್ತಿಲ್ಲ, ಆ ಒಂದು ಪ್ರಮಾಣ ಪತ್ರವನ್ನು ನಿಮಗೆ ಸಿಗುತ್ತೆ. ಆ ತರಬೇತಿ ಪ್ರಮಾಣವನ್ನು ಪತ್ರವನ್ನು ಹೊಂದಿರಬೇಕು. ಅಥವಾ ಎಕ್ಸ್ಪೀರಿಯನ್ಸ್ ಲೆಟರ್ ಅಂತಂತೀವಿ. ನಿಮಗೆ ಹೈನುಗಾರಿಕೆ ಅಥವಾ I mean ಕುರಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಯಾವ್ದಾದ್ರು ಯಾವುದೋ ನೀವು ಇಷ್ಟಪಟ್ಟಿರ್ತೀರ, ಆ ಒಂದರಲ್ಲಿ ಅನುಭವ ಹೊಂದಿದ್ದೀರಾ ಅಂತಂತ ಅನ್ನೋದು, ಅನುಭವ ಹೊಂದಿರುವಂತಹ ಪ್ರಮಾಣ ಪತ್ರವನ್ನು ನಿಮ್ಮ ಸ್ಥಳೀಯ ಪಶುವೈದ್ಯರಿಂದ ಪಡೆದಿರಬೇಕು. ನಿಮ್ಮ ಸ್ಥಳೀಯ ಪಶುವೈದ್ಯರಿಂದ ಪಡೆದಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಲೆಟರ್, ಅನುಭವ ಹೊಂದಿರುವಂಥ ಪ್ರಮಾಣ ಪತ್ರವನ್ನು ಪಡೆ. ಇಷ್ಟು ದಾಖಲಾತಿಗಳನ್ನು ನೀವು ರೆಡಿ ಮಾಡಿ ಇಟ್ಕೊಂಡು, ಈಗೇನು ಹೇಳಿದೆ ಏಳು ದಾಖಲಾತಿಗಳನ್ನು ನಾನೇನು ಹೇಳಿದ್ದೀನಿ, ಆ ಏಳು ದಾಖಲಾತಿಗಳನ್ನು ರೆಡಿ ಮಾಡಿಟ್ಕೊಂಡು, ಜೊತೆಗೆ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ಮ ಜೊತೆ ನಿಮ್ಮದು ಅಷ್ಟು ದಾಖಲಾತಿಗಳನ್ನ ರೆಡಿ ಮಾಡಿಕೊಂಡು ತಾವೇನೇ ಅಥವಾ ಆ ಒಂದು ಕಂಪ್ಯೂಟರ್ ಜ್ಞಾನ ಹೊಂದಿರೋ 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 ಹತ್ರ, not necessarily ನಮ್ಮ ಹತ್ರನೇ ಬರಬೇಕು ಅಂತ ಏನಿಲ್ಲ, ಯಾವುದೇ ಮಧ್ಯವರ್ತಿಗಳಿಲ್ಲದೆ ಇರುವ ಹಾಗೆ ತಾವೇನೇ ಯಾವುದೋ ಒಂದು ನಾನೊಂದು ಪೋರ್ಟಲ್ ಹೇಳ್ತೀನಿ, ಆ ಬರ್ಕೊಳ್ಳಿ, W W W dot W W W dot ಹಾಂ ಈ ಒಂದು ಪೋರ್ಟಲಲ್ಲಿ ನೀವು ನಾನು ಹೇಳಿದಂತೆ ಈಗಾಗಲೇ ಹೇಳಿದಂತಹ ಎಲ್ಲ ದಾಖಲಾತಿಗಳನ್ನ ಇಟ್ಕೊಂಡು ಅಪ್ಲಿಕೇಶನ್ ಓಪನ್ ಇದಾಗ್ತದೆ, ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಫಸ್ಟ್ ಕೇಳುತ್ತೆ ಏನಂತ, ಯಾವ ಯಾವ ಎಂಟರ್ಪ್ರಿನರ್ಶಿಪ್ ಅಂತ ಕೇಳುತ್ತೆ. ನೀವು ಇಂಡಿವಿಜುವಲ್ಲ ಅಥವಾ ಏನು ಎಫ್ ಪಿ ಓನ ಹಾಗೆ ಅಂತ ಇಂಡಿವಿಜುವಲ್ ಅಂತ ಕೊಡಿ. ಅದು ಕೊಟ್ಟ ತಕ್ಷಣ ನಿಮ್ಮ ಡೀಟೇಲ್ ಮಾಹಿತಿಗಳನ್ನ ಕೇಳುತ್ತೆ. ಏನಂತ ನಿಮ್ಮ ಹೆಸರು, ನಿಮ್ಮ ಉದ್ಯೋಗ, ನಿಮ್ಮ ಎಜುಕೇಷನ್ನು, ನಿಮ್ಮ ಹತ್ರ ಇರ್ತಕ್ಕಂಥ ಭೂಮಿ, ಆಮೇಲೆ ಜಿ ಪಿ ಎಸ್ ಫೋಟೋದು ಡೀಟೇಲ್ಸು ಎಲ್ಲನೂ ಕೇಳುತ್ತೆ. ಅದನ್ನು ಫಿಲ್ ಮಾಡ್ಕೊ ಹೋಗ್ತಿದಂಗೆ ನೆಕ್ಸ್ಟ್ ನೆಕ್ಸ್ಟ್ ಅಂತ ಬರ್ತಾ ಇರುತ್ತೆ. ಆಗ ಬ್ಯಾಂಕಲ್ಲಿ ಡೀಟೇಲ್ಸ್ ಕೇಳುತ್ತೆ, ಬ್ಯಾಂಕ್ ಡೀಟೇಲ್ಸನ್ನು ಮಾಡಬೇಕು. ಕೊನೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕು ಅನ್ನೋದೊಂದು ಕಾ ಇರುತ್ತೆ. ಆಗ ಪ್ರತಿಯೊಂದನ್ನು ಅಪ್ಲೋಡ್ ಅಂತ ಕೊಟ್ಟು ಈ ದ ಇವೆಲ್ಲನೂ ಜ ಪಿ ಡಿ ಎಫ್ ಮಾಡ್ಕೊಂಡಿರಬೇಕು. ನಾನು ಹೇಳಿದಂಥ ದಾಖಲಾತಿಗಳೆಲ್ಲ ಪಿ ಡಿ ಎಫ್ ಫಾರ್ಮಲ್ಲಿ ಮಾಡಿಕೊಂಡು ಪಿ ಡಿ ಎಫ್ನಲ್ಲಿ ಎಂಟ್ರಿ ಮಾಡಿ. ನಿಮ್ಗೆ ಗೊತ್ತಾದರೆ ನೀವು ಮಾಡಿ, ಮಾಡಿಲ್ಲ ಅಂತಂತಂದರೆ ಗೊತ್ತಿರುವಂಥವ್ರ ಕೈಲಿ ಮಾಡಿಸಿ, ಅಥವಾ ನಮ್ಮಲ್ಲಿ ಬಂದರೂ ಸಹ ನಾವು ನಿಮಗೆ ಹೆಲ್ಪ್ ಮಾಡಿಕೊಡ್ಲಿಕ್ಕೆ ತಯಾರಿದ್ದೀವಿ. ಇದಿಷ್ಟು N L M N L ಎಮ್ಮಲ್ಲಿ ಯಾವ ರೀತಿ ಏನೇನು ಸ್ಕೀಮ್ಗಳಿವೆ, ಎಷ್ಟು ಪ್ರಯೋಜನನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಒಂದು ಪಕ್ಷಿ ನೋಟ. ಡೀಟೇಲಾಗಿ ಹೋಗಿಲ್ಲ, ಡೀಟೇಲಾಗಿ ಹೋಗೋಕೆ ನಿಮಗೂ ಬೋರ್ ಆಗಿಬಿಡುತ್ತೆ. ನಾನು ಆಲ್ರೆಡಿ ಈಗ ಹೇಳಿರುವಷ್ಟು ನೀವು ಮನಸ್ಸಲ್ಲಿ ಇಟ್ಕೊಂಡ್ರೆ ಸಾಕು, ಅದನ್ನು ಮಾಡಲಿಕ್ಕೆ ಅವಕಾಶ. ಇನ್ನು ಎರಡನೇದು ಕೆ ಸಿ ಸಿ ಅಂತ, kisan credit card ಅಂದ್ಬಿಟ್ಟು. ಇದರಲ್ಲಿ ಏನು, ಇದರಲ್ಲಿ ಯಾವುದೇ ಸಾಲ ಕೊಡುವಂಥದ್ದು ಯಾವುದನ್ನ ವಸ್ತುಗಳನ್ನು ಪರ್ಚೇಸ್ ಮಾಡಲಿಕ್ಕಲ್ಲ, ನಿಮ್ಮಲ್ಲಿರ್ತಕ್ಕಂಥ ವಸ್ತುಗಳಿಗೆ ನಿರ್ವಹಣಾ ವೆಚ್ಚ, ನಿರ್ವಹಣೆ ಅಂದರೆ ವರ್ಕಿಂಗ್ ಕ್ಯಾಪಿಟಲ್ ಅಂತಂತ ಏನಂತೀವಿ, ಆ ವೆಚ್ಚಕ್ಕೆ ಕೊಡುವಂಥ ದುಡ್ಡು ಎಷ್ಟು ಕೊಡ್ತಾರೆ? ಹೈನುಗಾರಿಕೆ ಆದರೆ, ಹಸು ಸಾಕಾಣಿಕೆ ಮಾಡಿಕೆ ಆದರೆ ಎರಡು ಮ್ಯಾಕ್ಸಿಮಮ್ ಗರಿಷ್ಠ ಎರಡು ಹಸುಗಳಿಗೆ ಒಂದು ಕರಾವಿನಲ್ಲಿ ಕೇವಲ ಎರಡು ತಿಂಗಳಿಗೆ ತಗುಲುವಂಥ ಖರ್ಚನ್ನು ಸಾಲದ ರೂಪದಲ್ಲಿ ಕೊಡ್ತಾರೆ. ಆ ಸಾಲಕ್ಕೆ ಏನು ರೆಗ್ಯ current running rate of interest ಇರುತ್ತೆ. ಯಾರು ರೇಟ್ ಆಫ್ ಇಂಟ್ರೆಸ್ಟ್ ಕೇಳಿದ್ರು, ರೇಟ್ ಆಫ್ ಇಂಟ್ರೆಸ್ಟು ಬ್ಯಾಂಕ್ ಅವರು ಡಿಸೈಡ್ ಮಾಡ್ತಾರೆ, ಈ ಸ್ಕೀಮ್ನಲ್ಲಿ ಡಿಸೈಡ್ ಆಗೋದಿಲ್ಲ. ಆ ಒಂದು ಕರೆಂಟ್ ರನ್ನಿಂಗಲ್ಲಿ ಸಾಧಾರಣವಾಗಿ ಟೆನ್ ಟು ಟ್ವೆಲ್ ಪರ್ಸೆಂಟ್ ಇರುತ್ತೆ, ಆಯಿತಾ? ಆ ಇದರಲ್ಲಿ ಈ ಒಂದು ಕೆ ಸಿ ಸಿ ಮುಖಾಂತರ ನೀವು ಸಾಲ ಪಡೆದದ್ದೇ ಆದರೆ ಆ ಸಾಲದ ಬಡ್ಡಿನಲ್ಲಿ ಶೇಕಡ ಎರಡು ಭಾಗದಷ್ಟು ರಿಯಾಯಿತಿ ಇರುತ್ತೆ ಮೊದಲಿಗೆ. ಇನ್ನು ನಿಗದಿತ ಸಮಯದಲ್ಲಿ ನೀವೇನಾದರೂ ಆ ಸಾಲವನ್ನು ತೀರಿಸುದ್ದೇ ಆದರೆ ಮತ್ತೆ ಬಡ್ಡಿಯಲ್ಲಿ ಮೂರು ಪರ್ಸೆಂಟ್, ಒಟ್ಟಾರೆ ಬಡ್ಡಿ ರಿಯ ಬಡ್ಡಿಯಲ್ಲಿ ಶೇಕಡ ಐದು ಪರ್ಸೆಂಟು ರಿಯಾಯಿತಿ ಇರುತ್ತೆ. ಎಷ್ಟು ದುಡ್ಡು ಕೊಡ್ತಾರೆ ಎರಡು ಹಸು ಸಾಕಾಣಿಕೆ ಮಾಡಲಿಕ್ಕೆ? ಒಂದು ಕರಾವಿನಲ್ಲಿ ಎರಡು ತಿಂಗಳಿಗೆ ಅಂತಂದರೆ ಅಂದರೆ ಒಂದು ತಿಂಗಳಿಗೆ ಒಂಬತ್ತು ಸಾವಿರ ರೂಪಾಯಿ ನನಗೆ, ಎರಡು ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ, ಎರಡು ಹಸುಗಳಿಗೆ ಮೂವತ್ತು ಆರು ಸಾವಿರ ರೂಪಾಯಿದ ಸಾಲವನ್ನು ಕ್ರೆಡಿಟ್ ಆಗಿ ತಗೊಳ್ಳಿಕ್ಕೆ. ಅಂದರೆ ಇದನ್ನು ಯಾವಾಗ ಯಾವಾಗ ಬೇಕು, ಯಾವಾಗ ಮುಗಿಸ್ತೀರಾಗ ಮತ್ತೆ ಮತ್ತೆ ಪದೇ ಪದೇ ತಗೋಬೋದು. ಕ್ರೆಡಿಟ್ ಕಾರ್ಡ್ ಅನ್ನೋದು ಅದನ್ನೇ. kisan credit card ಅಂದರೆ ಯಾವಾಗ ಯಾವಾಗ ನೀವು ಸಾಲವನ್ನು ಕ್ಲೋಸ್ ಮಾಡ್ತೀರಾ, ಪದೇ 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 ನೀವು ಆ ಒಂದು ಮೂವತ್ತಾರು ಸಾವಿರ ರೂಪಾಯಿಗಳ ಸಾಲವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇರುತ್ತೆ. ಅದೇ ರೀತಿಯಲ್ಲಿ ಕುರಿ ಸಾಕಾಣಿಕೆ ಮಾಡಲಿಕ್ಕೂ ಸಹ ಹತ್ತು ಪ್ಲಸ್ ಒಂದು ಘಟಕ ನೀವೇನಾದ್ರು ಇದು ಮಾಡ್ತಾ ಇದ್ರೆ ಸಾಲ ತಗೊಳ್ಳೋಕ್ಕೆ ಇದು ನಿಮ್ಮಲ್ಲಿ ಅದಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಕೊಡ್ತಾರೆ. ಅದೇ ಇಪ್ಪತ್ತು ಪ್ಲಸ್ ಒಂದು ಘಟಕ ಇದ್ದರೆ ಐವತ್ತೇಳು ಸಾವಿರದ ಇನ್ನೂರು ರೂಪಾಯಿಯ ಸಾಲವನ್ನು ನಿಮಗೆ ಬ್ಯಾಂಕು ಕೊಡುತ್ತೆ. ಇನ್ನು ಹಂದಿ ಸಾಕಾಣಿಕೆ ಮಾಡ್ತೀವಿ ಅಂದಂತ ಹೊರಟಿದ್ದವರಿಗೆ ಆರು ಹತ್ತು ಹಂದಿಗಳನ್ನ ಸಾಕಾಣಿಕೆ ಮಾಡಲಿಕ್ಕೆ ಆರು ತಿಂಗಳವರೆಗೆ ತಗುಲುವಂಥ ಖರ್ಚನ್ನು ಒಟ್ಟು ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ಕೋಳಿ ಸಾಕಾಣಿಕೆ ಅಂದರೆ ನಿಮ್ಮಲ್ಲಿ ಆಲ್ರೆಡಿ ಕೋಳಿ ಇರಬೇಕು. ಕೋಳಿ ಸಾಕಾಣಿಕೆ ಮಾಡಿಕೊಂಡಾಗ ಮಾಂಸದ ಕೋಳಿಯನ್ನು ಸಾಕಾಣಿಕೆ ಮಾಡ್ತಾಯಿದ್ರೆ ಸಾವಿರ ಕೋಳಿಗೆ ಒಂದು ಕೋಳಿಗೆ ನೂರು ರೂಪಾಯಿ ನನಗೆ ಒಂದು ಲಕ್ಷದವರೆಗೂ ಸಹ ನಿಮಗೆ ಸಾಲವನ್ನು ಕೊಡ್ತಾರೆ. ಅದೇ ನೀವು ಏನಾರಲ್ಲ ಲೇಯರ್ ಏನಾರು ಸಾಕಾಣಿಕೆ ಮಾಡ್ತಾಯಿದ್ರೆ ಒಂದು ಕೋಳಿಗೆ ಇನ್ನೂರು ರೂಪಾಯಿ ನನಗೆ ಸಾವಿರ ಕೋಳಿಗೆ ಎರಡು ಲಕ್ಷದವರೆಗೂ ಸಹ ಸಾಲವನ್ನು ಕೊಡ್ತಾರೆ. ಮನಸ್ಸಲ್ಲಿ ಇರಬೇಕು ನಿಮಗೆ, ಈ ಸಾಲ ಬಡ್ಡಿದಾಗಿರುತ್ತೆ, ಬಡ್ಡಿಯಲ್ಲಿ ರಿಯಾಯಿತಿ ಸಿಗುತ್ತೆ. ಈ ಸಾಲ ಪದೇ ಪದೇ ಮುಗಿಸ್ದಂಗೆ ಮುಗಿಸ್ದಂಗೆ ಪದೇ ಪದೇ ಪಡ್ಕೊಳ್ಳಿಕ್ಕೆ ಸಾಧ್ಯತೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ಒಂದು ಕೆ ಸಿ ಸಿ ಅರ್ಜಿಯನ್ನು ಹಾಕಬೇಕಾಗ್ತದೆ, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸನ್ನು ಹಾಕಬೇಕಾಗ್ತದೆ, ಒಂದು ಫೋಟೋ, ಆಧಾರ್ ಕಾರ್ಡ್, ಇಷ್ಟು ಕೊಟ್ಟರೆ ಸಾಕು ನಿಮಗೆ ಆ ಬ್ಯಾಂಕ್ ಮುಖಾಂತರ ಸಾಲವನ್ನು ಕ್ರೆಡಿಟ್ kisan credit card ಮುಖಾಂತರ ನಿಮ್ಮ ಸಾಲವನ್ನು ಕೊಡಲಿಕ್ಕೆ ಸಾಧ್ಯತೆ. ಇದಿಷ್ಟು kisan credit card ಮತ್ತು N L M E D P ಏನಂತ ಹೇಳಿದೆ ಆ ಸ್ಕೀಮ್ಗಳದ ಒಂದು ಪಕ್ಷಿ ನೋಟ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ ಹೇಳಿ.